ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಏನು ಟಾಪಿಕ್ ಬಗ್ಗೆ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಇದೇ ಸಲ ಸರ್ಚ್ ಮಾಡ್ತಾ ಇದ್ದೆ. ಸೊ ತಮ್ನಲ್ಲಿ ಹಾಕಿರ್ತೀನಿ ನೋಡಿ ಎಲ್ಲರೂ. ಕೆಲವ್ರು ಜನ ಏನು ಮಾಡ್ಕೊಳ್ತಾ ಇದ್ದಾರೆ ಅಂದರೆ, ಸೊ ಚಾನಲ್ ಓಪನ್ ಮಾಡ್ತಾರೆ, ಅವ್ರ ಕೈಲಿ ಕಷ್ಟಪಡೋಕ್ಕಾಗಲ್ಲ. ಏನು ಮಾಡ್ತಾರೆ, ಸೊ ದುಡ್ಡು ಮಾಡಿಬಿಟ್ಟು ವಾಚ್ ಅವರ್ಸ್ ಮಾಡ್ಕೊಳೋಣ, ಮೊನಿಟೈಸ್ ಮಾಡ್ಕೊಳ ಅಂತ ಸೊ ಟ್ರೈ ಮಾಡ್ತಾ ಇರ್ತಾರೆ. ಅದೇ ಗ್ಯಾಪಲ್ಲಿ ನನ್ನ ಮಕ್ಕಳು ಇನ್ಸ್ಟಾಗ್ರಾಮಲ್ಲಿ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಸೊ ನಾವು ನೀವು ದುಡ್ಡು ಕೊಡಿ, 1000 ಸಬ್ಸ್ಕ್ರೈಬ್ ಮಾಡ್ಕೊಡ್ತೀವಿ, 4000 ವಾಚ್ ಅವರ್ಸ್ ಬರುತ್ತೆ, ನೀವು ಒಳ್ಳೆ ಡಾಲರ್ ಮಾಡ್ಬೋದು, ಸೊ ಒಳ್ಳೆ ದುಡ್ಡು ಬರುತ್ತೆ ಅಂತ ಈ ಥರ ಫೇಕ್ಗಳು ಪೋಸ್ಟ್ ಎಲ್ಲ ಹಾಕಿರ್ತಾರೆ. ನಾನು ತಮ್ಮನಲ್ಲಿ ಹಾಕಿರ್ತೀವಿ, ನೀವು ನೋಡ್ಕೊಳ್ಳಿ. ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ಈ ಥರ ಫೋರ್ಜರಿ ಕೆಲಸ ನಡೀತಾ ಇದೆ. ಸೊ ಎಲ್ಲ ಯೂಟ್ಯೂಬರ್ಗೆ ಒಂದು ಮಾತು ಹೇಳ್ತೀನಿ, ಎಲ್ಲರೂ ಕಷ್ಟಪಡದೆ ಸೊ ನೀವು ಒಂದು ಚಾನಲ್ ಓಪನ್ ಮಾಡಿ ಒಂದು 4 ವೀಡಿಯೋ ಹಾಕ್ಬಿಟ್ಟು ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಈ ಥರ ಮಾನಿಟೈಸ್ ಮಾಡಿಕೊಂಡು ಚಾನಲ್ನಾನು ಒಂದು ಗ್ರೋ ತಗೊಂಬಂದರು. ಸೊ ಏನು ಯೂಸು? ನೀವೇ ಅವ್ರಿಗೆಲ್ಲ ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಸೊ ಇಬ್ಬರಿಗೆ ಈ ಥರ ಪ್ರಾಬ್ಲಮ್ ಆಯಿತು ನಮಗೆ ಗೊತ್ತಿರೋರಿಗೆ. ಸೊ ಅವ್ರು ನನಗೊಂದು ಮಾತು ಕೇಳಿಲ್ಲ. ಏನಂದರು ಅಂದರೆ, ಹೋಗು ಯಾರೋ ಇನ್ಸ್ಟಾಗ್ರಾಮಲ್ಲಿ ಈ ಥರ ಹಾಕಿದ್ರಂತೆ, ಸೊ 1000 ಸಬ್ಸ್ಕ್ರೈಬ್ ಮಾಡಿಕೊಡ್ತೀನಿ, ಮತ್ತು 4000 ವಾಚರ್ಸ್ ಮಾಡಿಕೊಡ್ತೀನಿ, ಇಷ್ಟು ಪೇ ಮಾಡಬೇಕು ಅಂತ. ಸೊ 1000 ರೂಪಾಯಿ ಪೇ ಮಾಡಬೇಕಂತೆ. ಅವ್ರ ಹತ್ರ ಮಾತಾಡಬೇಕಂದ್ರೆ 150-200 ರೂಪಾಯಿ ಸೊ ಫಸ್ಟು ಅಡ್ವಾನ್ಸ್ ಪೇ ಮಾಡಬೇಕಂತೆ. ಸೊ ಇದು ಯಾವ ಊರು ನ್ಯಾಯ ರೀ, ನಾನೇ ನೀವು ಹೇಳಿ. ಸೊ ನೀವೆಲ್ಲ 1000 ಮಾಡಿಕೊಂಡು ಸಬ್ಸ್ಕ್ರೈಬ್ 1000 ಮಾಡಿಕೊಂಡು 4000 ವಾಚ್ ಅವರ್ಸ್ ಮಾಡಿಕೊಟ್ಟು ನೀವು ಒಳ್ಳೆ ಸಂಪಾದನೆ ಮಾಡ್ಬೋದು ಅಂತ ಸೊ ಇದರಲ್ಲಿ ಮಾಡ್ತಾರೆ. ಯಾವುದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ. ನೀವೇ ಐಡಿನ ಕ್ರಿಯೇಟ್ ಮಾಡಿಬಿಟ್ಟು ನೀವೇ ಅದು ನಿಮ್ಮದು ಚಾನಲ್ ನೀವೇ ಮಾನಿಟೈಸ್ ಮಾಡ್ಕೊಂಡು ನೀವೇ ದುಡ್ಡು ಮಾಡಿ. ಏನಕ್ಕೆ ಬಿಕಾರಿಗಳ ಥರ ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ, ಬನ್ನಿ ಅಡ್ವಾನ್ಸ್ ಹಾಕಿ ದುಡ್ಡು ನಾನು ಮಾಡ್ಕೊಡ್ತೀನಿ, ನಿಮ್ಮ ಚಾನಲ್ನ ಗ್ರೋ ಮಾಡ್ಕೊಡ್ತೀನಿ ಅಂತ ಏನಕ್ಕೆ ಭಿಕ್ಷೆ ಬೇಡ್ತಾ ಇದ್ದಾರೆ? ಸೊ ಅದೆಲ್ಲ ಫೋರ್ಜರಿ ಮಾಡ್ತಾ ಇರೋದು. ಈ ಯೂಟ್ಯೂಬಲ್ಲಿ ಯಾವುದೂ ಆಪ್ಷನ್ಸ್ ಇಲ್ಲ. ಅವರು ನಿಮಗೆ ಸಬ್ಸ್ಕ್ರೈಬ್ ಇನ್ಕ್ರೀಸ್ ಮಾಡಿಕೊಟ್ರು ಅಂದ್ಕೊಳ್ಳಿ, ಸ್ವಲ್ಪ ದಿವಸ ಆದಮೇಲೆ ಆಟೋಮೆಟಿಕ್ ಮೈನಸ್ ಆಗಿಬಿಡುತ್ತೆ ನಿಮಗೆ ವಾಚ್ ಅವರ್ಸು. ಮೋನಿಟೈಸೇ ಆಯಿತು ಅಂದ್ಕೊಳ್ಳಿ ನಿಮ್ಮ ಚಾನಲು, ಅವ್ರು ಮಾಡಿಕೊಟ್ರು ದುಡ್ಡಿಂದ ಅಂದ್ಕೊಳ್ಳಿ, ಸೊ ಚಾನಲ್ ತೀರಾ ಡೆಡ್ ಆಗಿಬಿಡುತ್ತೆ. ದಯವಿಟ್ಟು ಹೇಳ್ತೀನಿ, ಯಾರು ದುಡ್ಡು ಕೊಟ್ಟು ಏನೋ ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ. ಸ್ವಂತವಾಗಿ ನಾನು ಮಿನಿಮಮ್ ಅಂದರೆ 10 ತಿಂಗಳು ಹತ್ರ ಹತ್ರ ಆಗ್ತಾಯಿತ್ತು, 10 ತಿಂಗಳು ಒಂದು ವರ್ಷ ಹತ್ರ ಆಗ್ತಾಯಿತ್ತು. ಆದರೂ 2600 ಏನೋ ಚಿಲ್ಲರೆ ವಾಚ್ ಅವರ್ಸ್ ಮಾಡಿದ್ದೀನಿ. ಆದರೂ ಕಷ್ಟಪಟ್ಟು ಮಾಡಿದ್ದು ನನಗೆ ಹೆಮ್ಮೆ ಇದೆ. ಸೊ ಯಾವ ಥರ ಇದು ಫೋನ್ ಆನ್ ಹಿಡ್ಕೊಂಡು ಮಾಡಿಲ್ಲ, ಯಾವ ಥರ ಇದೇನು ಮಾಡಿಲ್ಲ. ಸೊ ನನಗೆ ಖುಷಿ ಇದೆ. ನಾನು ನನ್ನ ಆತ್ಮ ವಿಶ್ವಾಸದಿಂದ ಬೆಳಿಬೇಕು ಅಂತ ನಾನು ತುಂಬ ಖುಷಿ ಪಡ್ತೀನಿ. ನಾವೇನಿದ್ರು ಕಷ್ಟಪಟ್ಟು ಬೆಳಿಬೇಕು, ಕೊನೆವರೆಗೂ ಅದೇ ಉಳ್ಕೊಳೋದು. ಅದು ಬಿಟ್ಟು ಶಾರ್ಟ್ ಫಾರ್ಮಲ್ಲಿ ಬಂದರೆ ಅಂದ್ಕೊಳ್ಳಿ, ಬೇಗ ಮೇಲೆ ಹತ್ತೀವಿ, ಅಷ್ಟೇ ಬೇಗ ಕೆಳಗಡೆ ಬೀಳ್ತೀವಿ. ಸೊ ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದೆಯಾ? ಈ ಥರ ಫೋರ್ಜರಿ ನನ್ನ ಮಕ್ಕಳನ್ನ, ಇನ್ಸ್ಟಾಗ್ರಾಮಲ್ಲಿ ಸರಿ, ಫೇಸ್ಬುಕ್ಕಲ್ಲಿ ಸರಿ, ಯಾವುದೇ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಾ, ಕೆಲವ್ರು ಹೆಣ್ಮಕ್ಳು, ಬೇರೆಯವ್ರಿಗೆ ನಾನು ಹೇಳ್ತಾರೆ, ಕೆಲವು ಹೆಣ್ಮಕ್ಳಿಗೆ ಜಾಸ್ತಿ ಆ ಥರ ಮತ್ತು ಕಾಂಪಿಟೇಷನ್, ಅವರು ಅಷ್ಟಿದ್ದಾರೆ, ನಾನು ಅವ್ರಿಗಿಂತ ಮುಂಚೆ ಹೋಗಬೇಕು. ಈ ಯೂಟ್ಯೂಬಲ್ಲಿ ಯಾವತ್ತೂ ಕಾಂಪಿಟೇಷನ್ ಮಾಡೋಕ್ಕೆ ಹೋಗಬೇಡಿ. ನೀವು ಮಾಡೋ ಕೆಲಸ ಮಾಡಿ, ನೀವು ದಿ ಬೆಸ್ಟಾಗಿ ಕಾಣಿಸ್ತೀರಾ ಪ್ರತಿಯೊಬ್ಬರಿಗೂ, ಅರ್ಥ ಆಯ್ತಾ? ಸೊ ನೀವೇನು ಮಾಡ್ತೀರಾ, ಅವ್ರಿಗಿಂತ ಮುಂದೆ ಹೋಗ್ಬೇಕು, ಇವ್ರಿಗಿಂತ ಮುಂದೆ ಹೋಗಬೇಕು, ಹೋಗ್ತೀರಾ, ಬಟ್ ಒಂದು ಜಾಗದಲ್ಲಿ ನಿಂತ್ಕೊಂಡ್ಬಿಡ್ತೀರಾ. ಸೊ ದಯವಿಟ್ಟು ಆ ಥರ ತಪ್ಪು ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟೋ ಜನ mono ಆದ್ರೂ ಡಾಲರ್ಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾರೆ. ನಮಗೆ ಗೊತ್ತಿರೋರೇ ಪಾಪ, mono ಆದರೂ ಡಾಲರ್ಗೋಸ್ಕರ ಪ್ರತಿಯೊಬ್ಬರು ಕಷ್ಟಪಡ್ತಾ ಇದ್ದಾರೆ. ಬರೀ mono ಮಾಡಿಕೊಟ್ಟು ಇಲ್ಲಾಂದರೆ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿಕೊಟ್ಬಿಟ್ರೆ ಏನು ದುಡ್ಡು ಯೂಟ್ಯೂಬ್ ತಿಂಗಳು ತಿಂಗಳು ಬಂದು ಕೊಡ್ತಾನ ನಿಮ್ಮ ಮನೆಗೆ ತೊಗೊಳ್ಳಿ ಅಂತ ಪೋಸ್ಟ್ ಮ್ಯಾನ್ ಥರ? ಆ ಥರ ಏನೂ ಕೊಡಲ್ಲ. ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣನೇ, ಸೊ ಎಲ್ಲರೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ. ಕೆಲವ್ರದ್ದು ಏನು ಮಾಡಿದ್ದಾರೆ ನನ್ನ ಮಕ್ಕಳು ಅಂದರೆ, ಸೊ ದುಡ್ಡು ಇಸ್ಕೊಂಡಿದ್ದಾರೆ, ಸೊ 2-2 ತಿಂಗಳು 3-3 ತಿಂಗಳು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಬ್ಲಾಕ್ ಮಾಡಿಬಿಡ್ತಾರೆ. ಸೊ ಈ ವಿಡಿಯೋ ಮಾಡೋಕ್ಕೆ ಕಾರಣನೇ, ಯಾರು ದಯವಿಟ್ಟು ಈ ದುಡ್ಡು ಕೊಟ್ಬಿಟ್ಟು ವಾಚ್ ಅವರ್ಸ್ ಮಾಡ್ಕೊಳೋದು, ದುಡ್ಡು ಕೊಟ್ಬಿಟ್ಟು ಸಬ್ಸ್ಕ್ರೈಬ್ ಇನ್ಕ್ರೀಸ್ ಮಾಡ್ಕೊಳೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅದ್ರ ಬದಲು ನೀವು ಲೈವಲ್ಲೇ ತೊಗೊಬೋದು, ಲೆಸ್ ಆದರೂ ಪರವಾಗಿಲ್ಲ, ಲೈವಲ್ಲಿ ಮಾಡ್ಕೊಂಡು ಆರಾಮಾಗಿ 1000 ಮಾಡ್ಕೊಂಡು ಹೋಯ್ತಾ ಇರಿ. ಸೊ ಇಲ್ಲಿ ಯಾರನ್ನೂ ನಂಬಕ್ಕಂತ ಹೋಗಬೇಡಿ. ಯೂಟ್ಯೂಬಲ್ಲಿ ಯಾರನ್ನೂ ನಂಬಕ್ಕೆ ಹೋಗ್ಬಾರ್ದು. ನಮ್ಮ ಕೆಲಸ ಆಯಿತಾ ಹೋಯ್ತಾ ಇರಬೇಕು. ಸೊ ಅದೇ ಥರ ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ ಇರಲಿ, ಯಾವುದೇ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಈ ಥರ ಮೋಸ ಮಾಡೋದು ತುಂಬ ಇದೆ. ಸೊ ಈ ನಡುವೆ ತುಂಬ ಜಾಸ್ತಿ ಆಗಿದೆ. ಇವಾಗ ಅವ್ರಿಗೇನು, ಇವಾಗ ಆವಾಗಲೇ ನಾನು ಹೇಳಿದ್ದೀನಿ, ಮತ್ತೆ ಇನ್ನೊಂದು ಸಲನೂ ಹೇಳ್ತೀನಿ. ಸೊ ಅವ್ರು ನಮಗೆ ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿಕೊಡ್ತಾರೆ ಅಂದ್ಕೊಳ್ಳಿ. ಸೊ ಅದರಿಂದ ನಾವು ದುಡ್ಡು ದುಡಿತೀವಿ ಅಂತ ವೀಡಿಯೋಸಲ್ಲಿ ಹಾಕಿರ್ತಾರೆ ಅವರು ಇನ್ಸ್ಟಾಗ್ರಾಮಲ್ಲಿ. ನಾನು ಅವ್ರಿಗೆ ಒಂದೇ ಪ್ರಶ್ನೆ ಕೇಳ್ತೀನಿ, ಆ ಥರ ದುಡ್ಡು ಬರುತ್ತೆ ಅಂದರೆ ನೀವೇ 4-5 ಐಡಿನ ಚಾನಲ್ನ ಕ್ರಿಯೇಟ್ ಮಾಡಿ, ನೀವೇ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಸ್ಬಿಡಿ, ಆ ಚಾನಲಲ್ಲಿ ದುಡ್ಡು ಮಾಡಿ. ಏನಕ್ಕೆ ಬಿಕಾರಿಗಳ ಥರ ನಾನು ಮಾಡ್ಕೊಡ್ತೀನಿ ನಾನು ಮಾಡ್ಕೊಡ್ತೀನಿ, ಮೊನಿಟೈಸು 1000 ಮಾಡ್ಕೊಡ್ತೀನಿ, ವಾಚ್ ಅವರ್ಸ್ 1000 ಮಾಡ್ಕೊಡ್ತೀನಿ, ಏನಕ್ಕೆ ಆಗಬೇಕು? ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಯಾಕಂದರೆ ಗೊತ್ತು ಆ ನನ್ನ ಮಕ್ಕಳಿಗೆ ನಮಗೆ ಬೇಕಾಗಿರೋದು ಏನು ಹೇಳಿ, 1000 ಸಬ್ಸ್ಕ್ರೈಬು ವಾಚ್ ಅವರ್ಸ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಸೊ ಅದನ್ನು ಅವರು ಈ ಥರ ಸುಳ್ಳು ಹೇಳ್ಬಿಟ್ಟು 4 ಸಿಸ್ಟಮ್ ಆಗಿಬಿಟ್ಟು ತೋರಿಸಿರ್ತಾರೆ. ಈ ಇನ್ಸ್ಟಾಗ್ರಾಮಲ್ಲಿ 4 ಸಿಸ್ಟಮು ಇಲ್ಲ 5 ಸಿಸ್ಟಮ್ ಇಷ್ಟು ಜನ ಮಾಡ್ಕೊಟ್ಬಿಟ್ವಿ, ಇಷ್ಟು ಲಕ್ಷ ದುಡಿತವ್ರೆ, ಅಷ್ಟು ಲಕ್ಷ ದುಡಿತವ್ರೆ, ಈ ಥರ ಇದೆಲ್ಲ ಸುಳ್ಳು ರೀ. ಸೊ ನೋಡಿರಿ, ನಾನು ಒಂದು ಹೇಳ್ತೀನಿ, ಯೂಟ್ಯೂಬು ಎಷ್ಟು ಹುಷಾರಂದರೆ ನಾವು ಒಂದು ಚಿಕ್ಕ ಮ್ಯೂಸಿಕ್ ಎಕ್ಸ್ಟ್ರಾ ಹಾಕಿದ್ರು ಕಾಪಿರೈಟ್ ಕೊಡ್ತೀವಿ. ಅವ್ರಿಗೆ ಗೊತ್ತಾಗಲ್ವೇನ್ರಿ ನಾವು ಯಾವ ಥರ ಇನ್ಕ್ರೀಸ್ ಮಾಡ್ತಾಯಿದ್ದೀವಿ ವಾಚ್ ಅವರ್ಸ್ನ, ಯಾವ ಥರ ಪ್ರತಿಯೊಂದು. ಇವಾಗ ಮೋನಿಟೈಸ್ ಅಪ್ಲೈ ಕೊಡ್ತೀವಿ, ಅಪ್ಲೈ ಬಟನ್ನ ಯಾರ್ಯಾರು ಮೋನಿಟೈಸ್ ಮಾಡಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ಅಪ್ಲೈ ಮಾಡಿದಾಗ ಪ್ರತಿಯೊಂದು ಚೆಕ್ ಆಗುತ್ತೆ, ನೀನು ಯಾವ ಥರ ತೊಗೊಂಡಿದ್ಯಾ ವಾಚ್ ಅವರ್ಸು, ಹೆಂಗೆ ಬಂತು, ಕಷ್ಟಪಟ್ಟು ಬಂತಾ ಇಲ್ಲ ನಿಂದೇ ವಿಡಿಯೋನ ಅಂತ ಚೆಕ್ ಮಾಡ್ತಾರೆ. ಈ ನನ್ನ ಮಕ್ಕಳು 4, 5 10 ಸಿಸ್ಟಮ್ ಆಗಿಬಿಟ್ಟು ಓಡಿಸ್ಬಿಟ್ರೆ ನನ್ನ ಪ್ರಶ್ನೆಗೆ ನೀವೇ ಉತ್ತರ ಕೊಡಿ. ಎಲ್ಲರೂ ಇಷ್ಟಿಷ್ಟು ದುಡ್ಡು ಮಾಡ್ತೀನಿ ಅಂತ ಅಂದಿದ್ರೆ, ಸೊ ಯಾರಾದರೂ ಬೇರೆ ಕೆಲಸಕ್ಕೆ ಹೋಗ್ತಾಯಿದ್ರಾ? ಯೂಟ್ಯೂಬಲ್ಲೇ 24 ಅವರ್ಸ್ ಕೂತ್ಕೊಂಡು ದುಡ್ಡು ಮಾಡ್ಬೋದಾಯ್ತಾನೆ. ಸೊ ಇದೆ, ದುಡ್ಡಿದೆ, ಇಲ್ಲ ಅಂತ ಅಲ್ಲ. ಸೊ ಎಲ್ಲದಕ್ಕೂ ಕಷ್ಟಪಡಬೇಕು. ಇನ್ನೊಂದು, ಸೊ ಹಣೆ ಬರನೂ ಚೆನ್ನಾಗಿರಬೇಕು. ಸೊ ಸುಮ್ಮನೆ ಏನಾದರೂ ಒಂದು ನಿಮಗೆ ಗೊತ್ತಿರೋ ಟ್ಯಾಲೆಂಟಿಂದ ವೀಡಿಯೋ ಹಾಕ್ಬಿಟ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡಿ ದುಡೀರಿ, ಅದರಲ್ಲಿ ಒಂದು ನ್ಯಾಯ ಇದೆ. ಇಂಥ ನನ್ನ ಮಕ್ಕಳನ್ನೆಲ್ಲ ನಂಬ್ಕೊಂಡು ನಿಮ್ಮ ದುಡ್ಡು ವೇಸ್ಟ್ ಮಾಡೋದು ಯಾವ ರೀತಿ ಸರಿ? ತುಂಬ ಜನ ಮೋಸ ಹೋಗಿದ್ದಾರೆ. ಸೊ ಮುಂದೆ ಹೊಸಬ್ರು ಯಾರಾದರೂ ಯೂಟ್ಯೂಬ್ ಅವ್ರು ಬಂದರೆ ದಯವಿಟ್ಟು ಮೋಸ ಹೋಗೋಕ್ಕೆ ಹೋಗಬೇಡಿ. ಸೊ ಇಷ್ಟೇ ಹೇಳ್ತೀನಿ, 1000 ಸಬ್ಸ್ಕ್ರೈಬ್ ಮಾಡ್ಕೊಡೋದು, ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಕೊಡೋದು ಅದೆಲ್ಲ ನಂಬಿ ಹೋಗಬೇಡಿ. ಅದು ಬಂದರೂ ಶಾಶ್ವತ ಅಲ್ಲ, ಮತ್ತು ಆಟೋಮೆಟಿಕ್ ಅದೇ ಲೆಸ್ ಆಗಿಬಿಡುತ್ತೆ. ಇಲ್ಲಾಂದರೆ ನಿಮ್ಮ ಚಾನಲ್ಲೇ ನೊಣ ಹೊಡ್ಕೊಂಡು ಕೂತ್ಕೊಬೇಕು. ಸೊ ನಾನು ಹೇಳಿದ್ದೇನಾದರೂ ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ, ಇರೋ ಸತ್ಯನ ಹೇಳ್ತೀನಿ ಅಂತ ಈ ವಿಡಿಯೋ ಇದ್ರಿಗೋಸ್ಕರ ಮಾಡ್ತಾಯಿದ್ದೀನಿ. ಬಟ್ ಎಲ್ಲರೂ ಹುಷಾರು ಹೋಗಿ, ಪ್ರತಿಯೊಂದು ಕೆಲಸದಲ್ಲೂ ನಾವು ಮಾಡೋ ಪ್ರತಿ ಶ್ರಮ ಇರಬೇಕು ರೀ. ಶ್ರಮ ಇಲ್ಲದೆ ಏನೂ ಸಿಗಲ್ಲ ರೀ, ನಿಜ ಹೇಳ್ತೀನಿ ರೀ. 9 ತಿಂಗಳಿಂದ ನಾನು ಪಟ್ಟಿರೋ ಪಾಡು ನನಗೆ ಮಾತ್ರ ಗೊತ್ತು. ಒಂದೊಂದು ದಿವ್ಸಕ್ಕೆ ಸ್ಟಾರ್ಟಿಂಗು 3-3 ಲೈವ್ ಮಾಡಿದೆ. ಇವತ್ತು ಕೆಲಸ ಇದೆ ಅಂತ ಯಾವಾಗಲೂ ಒಂದು ಸಲ ಲೈವ್ ಮಾಡ್ತೀನಿ. ಬಟ್ ಸ್ಟಾರ್ಟಿಂಗು ನನ್ನನ್ನು ನೋಡಿರೋ ಜನರಿಗೆ ಗೊತ್ತಿರುತ್ತೆ, ಒಂದೊಂದು ದಿವ್ಸಕ್ಕೆ 4-4 ಟೈಮ್, 5-5 ಟೈಮ್ ಲೈವಲ್ಲಿ ಮಾಡ್ತಾನೇ ಇದ್ದೆ. ಎಲ್ಲರೂ ಕೇಳೋರು, ಏನಪ್ಪ ಇಷ್ಟು ಲೈವ್ ಮಾಡ್ತಾಯಿದ್ದೆ, ಏನಕ್ಕೆ ಕೇಳಿ? ಕಷ್ಟ. ಇವಾಗ 2600 ವಾಚ್ ಅವರ್ಸ್ ಮಾಡೋದು ಈಸಿ ಅಂತಲ್ಲ, ತುಂಬ ಅಂದರೆ ತುಂಬ ಕಷ್ಟ ಇದೆ. ಸೊ ಇದ್ರಿಗೋಸ್ಕರ ಹೇಳ್ತೀನಿ, ವಾಚ್ ಅವರ್ಸು ಕಷ್ಟ ಇದೆ, ಆದರೆ ಇಷ್ಟೇ. ಬಟ್ ನೀವು ಮಾಡ್ಬೋದು, ನಿಮ್ಮ ಕೈಯಲ್ಲಿ ಆಗುತ್ತೆ. ಇಲ್ಲ ಅಂದರೆ ದಯವಿಟ್ಟು ನಿಮ್ಮ ಕಡೆ 1000 ಸಬ್ಸ್ಕ್ರೈಬ್ ಮಾಡೋಕ್ಕಾಗಲ್ಲ, ವಾಚ್ ಅವರ್ಸ್ 4000 ಮಾಡೋಕ್ಕಾಗಲ್ಲ ಅಂದರೆ ದಯವಿಟ್ಟು ಯೂಟ್ಯೂಬ್ ಚಾನಲ್ ಬರಲೇಬೇಡಿ. ಸೊ ನಿಮಗೆ ಅಷ್ಟು ತಾಕತ್ತಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ ಬರಲೇಬೇಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಸರಿ ತಪ್ಪು ಏನಾದರೂ ಹೇಳಿ ತಿಳಿಸಿ ಅಂತ. ಟಾಟಾ, ಬಾಯ್.